ರಾಯಚೂರಲ್ಲಿ ಹೆರಿಗೆಗಾಗಿ ಗರ್ಭಿಣಿ ಪರದಾಟವನ್ನ ನಡೆಸಿರುವಂತ ಒಂದು ಘಟನೆ ನಡೆದಿರುವಂತದ್ದು. ಗರ್ಭಿಣಿಯನ್ನ ತಕ್ಷಣ ದಾಖಲು ಮಾಡಿಕೊಂಡಿಲ್ಲ ರಿಮ್ಸ್ ಆಸ್ಪತ್ರೆಯ ಸಿಬ್ಬಂದಿ. ರಾಯಚೂರಲ್ಲಿ ಹೆರಿಗೆಗಾಗಿ ಗರ್ಭಿಣಿ ಪರದಾಟವನ್ನ ಮಾಡಿರುವಂತಹ ಘಟನೆ ನಡೆದಿದೆ. ಗರ್ಭಿಣಿಯನ್ನ ತಕ್ಷಣ ದಾಖಲು ಮಾಡಿಕೊಂಡಿಲ್ಲ ರಿಮ್ಸ್ ನ ಸಿಬ್ಬಂದಿ. ವೈದ್ಯರ ಕೊರತೆ ನೆಪವೊಡ್ಡಿ ಆಸ್ಪತ್ರೆಯಿಂದ ಹೊರಹಾಕಿದ್ದಾರೆ ಸಿಬ್ಬಂದಿ. ಯಾವ ಕಾರಣಕ್ಕೆ ಏನು ಅಂತ ಮೋಸ್ಟ್ ಪ್ರಾಬಬ್ಲಿ ಇದಕ್ಕೆ ಡಿ ಎಚ್ ಒನೇ ಕ್ಲಾರಿಟಿಯನ್ನ ಕ್ಲಿಯರೆನ್ಸ್ ಅನ್ನ ಕೊಡಬೇಕು. ಹೆರಿಗೆ ನೋವಿನಿಂದ ಪರದಾಡಿದ್ದಾರೆ ಸಿರಿವಾರದ ಮೋಹಿನಾ ಬೇಗಂ ಎಂಬುವರು. ರಿಮ್ಸ್ ನಿಂದ ನವೋದಯ ಆಸ್ಪತ್ರೆಗೆ ಬಂದಿದ್ದಾರೆ. ಗರ್ಭಿಣಿ ನಂತರ ರಿಮ್ಸ್ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಮಾಡ್ಕೊಳ್ಳಿಲ್ವಲ್ಲ, ಸೊ ಹೀಗಾಗಿ ನವೋದಯ ಆಸ್ಪತ್ರೆಗೆ ಹೋಗಿದ್ದಾರೆ. ನಂತರ ರಕ್ತದ ಕೊರತೆಯ ನೆಪವೊಡ್ಡಿ ಮತ್ತೆ ರಿಮ್ಸ್ಗೆ ಹೋಗುವಂತೆ ಆ ಆಸ್ಪತ್ರೆಯ ವೈದ್ಯರು ಕೂಡ ಸೂಚನೆಯನ್ನ ಕೊಟ್ಟಿದ್ದಾರೆ. ಇವರನ್ನ ಕ್ರೂಸರ್ ನಲ್ಲಿ ಕರೆತರಲಾಗಿತ್ತು. ಕ್ರೂಸರ್ ನಲ್ಲೇ ಗರ್ಭಿಣಿಯನ್ನ ಕೂರಿಸಿಕೊಂಡು ತಿರುಗಾಡಿದ್ದಾರೆ ಕುಟುಂಬಸ್ಥರು. ಎಲ್ಲೂ ಕೂಡ ಅಡ್ಮಿಟ್ ಮಾಡಿಕೊಳ್ಳದಂತ ಹಿನ್ನೆಲೆಯಲ್ಲಿ ಬೇಸತ್ತು ಸಾಕಷ್ಟು ಕಡೆ ಆಸ್ಪತ್ರೆಗಳಿಗೆ ಹೋಗಿದ್ದಾರೆ. ನಂತರ ಜಿಲ್ಲಾಧಿಕಾರಿಗಳ ಗಮನಕ್ಕೆ ಬಂದ ನಂತರ ರಿಮ್ಸ್ಗೆ ದಾಖಲು ಮಾಡಲಾಗಿದೆ. ಈಗ ಸಿಸರಿಯನ್ ಮಾಡುವಂತ ಸಾಧ್ಯತೆ ಇದೆ ಅಂತ ಹೇಳ್ತಾ ಇದ್ದಾರೆ ಕುಟುಂಬದವರು.
ಗಂಟೆಗೆ ಬಂದಿರಿ. ಐದು ಗಂಟೆ ಬಂದು ಅಲ್ಲಿ ಬಂದಮೇಲೆ ಅವ್ರು ಡಾಕ್ಟ್ರ್ ಇಲ್ಲ, ಅವ್ರು ಇಲ್ಲ, ಇವ್ರು ಇಲ್ಲ ಅಂದ್ರು. ಮತ್ತು ಎಲ್ಲಿ ಅಂದರೆ, ಇಲ್ಲ ನೀವು ಎಲ್ಲಿ ತೋರಿಸ್ತೀರಿ ಅಲ್ಲೇ ಹೋಗಿ ಇದು ಮಾಡ್ಕೊರಿ ಅಂತಂದ್ರು. ಮತ್ತು ನಾವು ಎಲ್ಲಿ ಹೋಗ್ರಿ?
ಏನು ಪೇಷಂಟ್?
ಡೆಲಿವರಿ ಪೇಷಂಟ್ ರೀ ನಮ್ಮ ವೈಫು.
ಹಾಂ ಹಾಂ
ಮತ್ತೆ ಮಾಡಿದೆ ನಾವು ಹಂಚ್ಕೊಂಡು ನವೋದಯ ಹೋಗ್ಬಿಟ್ಟು. ಅವ್ರು ನವೋದಯ ಹೋದ್ಮೇಲೆ ಅವರು ಇಲ್ಲ ಈಗಿಲ್ಲ ಬ್ಲಡ್ ಇಲ್ಲ ಅದಿಲ್ಲ ಅಂತ ಮತ್ತೆ ಇಲ್ಲಿ ಕಳ್ಸ್ಯಾರ.
ಹಾಂ ಹ್ಞೂ
ಇವತ್ತು ಆರನೇ ತಾರೀಕು ಡೇಟ್ ಐತ್ರಿ ಇವತ್ತು.
ಹ್ಞೂ
ಇವತ್ತು ಆಪ್ರೇಷನ್ ಮಾಡ್ತೀವಿ ಅಂತ ಅವರು ಡಾಕ್ಟ್ರೂ ಹೇಳ್ಯಾರ. ಇವತ್ತು ಆರನೇ ತಾರೀಕು ಮಾಡ್ತೀವಿ ಅಂತ ಹೇಳ್ಯಾರ.
ಹ್ಞೂ
ಈ ಆರನೇ ತಾರೀಕು ಬಂದ್ರೆ ಇನ್ನು ಮೂರು ದಿವಸ ಅಂದ್ರೆ ಮತ್ತೆ ಟೈಮ್ ಟೈಮ್ ಮತ್ತು ಒಂಬತ್ತನೇ ತಾರೀಕು ಹಾಕ್ಯಾರ.
ಹ್ಞೂ ಹ್ಞೂ ಈಗ ಎಷ್ಟು ತಿಂಗಳಾಗಿದೆ?
ಮತ್ತು ಒಂಬತ್ತನೇ ತಾರೀಕು ಹತ್ರ ಮತ್ತೆ ಏನು ಏನು ರೀ
ಎಷ್ಟು ತಿಂಗಳ ಗರ್ಭಿಣಿಗೆ?
ಎಷ್ಟು ತಿಂಗಳಾಗಿದೆ ಗರ್ಭಿಣಿ?
ಈಗ ಒಂಬತ್ತನೇ ತಿಂಗಳು ಡೇಟ್ ಮುಗ್ದ ರೀ ಇವತ್ತು ಡೇಟ್ ಇವತ್ತು.
ಒಂಬತ್ತು ತಿಂಗಳು ಕಂಪ್ಲೀಟ್ ಕಂಪ್ಲೀಟ್ ಆಯಿತು.
ಹಾಂ, ಅದೇ ಆರನೇ ತಾರೀಕು ಬರ್ರಿ, ಅದು ನೀವು ಬ್ಯಾನೆ ಇರಲಿ ಬಿಡಲಿ ನಾವು ಆಪ್ರೇಷನ್ ಮಾಡ್ತೀವಿ ಅಂತ ಹೇಳ್ಯಾರ.
ಇನ್ನೊಂದು ತಿಂಗಳು.
ಯಾವ ಡಾಕ್ಟ್ರು?
ಸಿಜ್ರಿಂಗ್ ರೀ, ಸೆಕೆಂಡ್ ಸಿಜ್ರಿಂಗ್, ಥರ್ಡ್ ಸಿಜ್ರಿಂಗ್ ರೀ ಅಂದ್ರೆ ಅವರೇ.
ಥರ್ಡ್ನೇದು.
ಹ್ಞೂ
ಅಂದಮೇಲೆ ನಾವು ಬಂದು ಆರನೇ ತಾರೀಕಿಗೆ ಬಂದ್ವಿ.
ಹ್ಞೂ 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 ಹ್ಞೂ
ಬಂದರೆ ಈಗ ಮತ್ತೆ ಹಿಂಗೆ ಮಾಡಿದ್ರೆ ಮತ್ತೆ ನಾವು ಎಲ್ಲಿ ಹೋಗ್ಬೇಕು ರೀ ಸರ್ಕಾರದವ್ನಿಗೆ? ಮತ್ತು ಏನು ಪ್ರೈವೇಟಾ?
ಈಗ ಏನಾಯ್ತು?
ಈಗ ಐವತ್ತು ಸಾವಿರ ಅರವತ್ತು ಸಾವಿರ ಇಡ್ಬೇಕು ನಮ್ಮ ದುಡಿಯೋದು ಐನೂರು ಐನೂರು ರೂಪಾಯಿ.
ಸೊ ನೋಡಿದ್ರಲ್ಲ, ಅವರ ಪತಿ ಮಾತನಾಡ್ತಾ ಇದ್ದಿದ್ದಂಥದ್ದನ್ನ. ಆರನೇ ತಾರೀಕು ಅಂದ್ರೆ ತುಂಬು ಗರ್ಭಿಣಿ ಅವರಿಗೆ ಇವತ್ತು ಡೇಟ್ ಕೊಟ್ಟಿದ್ದಂತೆ, ಡೇಟ್ ಕೊಟ್ಟಿದ್ದ ದಿನ ಸೊ ಈ ಹಿನ್ನೆಲೆಯಲ್ಲಿ ಅವರು ಕರ್ಕೊಂಬಂದಿದ್ದಾರೆ. ಮೋಸ್ಟ್ ಪ್ರಾಬಬ್ಲಿ ಇದಕ್ಕೂ ಮುಂಚೆನೆ ಅವರು ಅಡ್ಮಿಟ್ ಆಗ್ಬೇಕಾಗಿತ್ತು ತುಂಬು ಗರ್ಭಿಣಿ ಆಗಿದ್ದಂತ ಹಿನ್ನೆಲೆಯಲ್ಲಿ. ಆದ್ರೆ ಈಗ ರಾಯಚೂರಿನಲ್ಲೂ ಕೂಡ ಎಲ್ಲೊಂದ್ ಕಡೆ ಆತಂಕ ಇದ್ದಿದ್ದಂತ ಹಿನ್ನೆಲೆಯಲ್ಲಿ ಆ ಡೇಟ್ ನ ದಿನನೇ ಹೋಗೋಣ ಅಂತ ಅನ್ಕೊಂಡಿದ್ರು ಅಂತ ಕಾಣಿಸುತ್ತೆ ಈ ಕುಟುಂಬದವರು. ಸೊ ಹೀಗಾಗಿ ಆ ಡೇಟ್ ನ ದಿನ ಹೋಗಿದ್ದಾರೆ. ಆದ್ರೆ ಆಸ್ಪತ್ರೆಯ ಸಿಬ್ಬಂದಿ ಮಾತ್ರ ಇಲ್ಲ, ವೈದ್ಯರ ಕೊರತೆ ಇದೆ, ಅದು ಇದು ಕತೆ ಹೇಳ್ಬಿಟ್ಟು ಸಾಗಾಕಿದ್ರು. ಅದಾದ್ಮೇಲೆ ಜಿಲ್ಲಾಧಿಕಾರಿಗಳು ಅಡ್ಮಿಟ್ ಮಾಡ್ಕೊಳ್ಳೋದಕ್ಕೆ ಸೂಚನೆ ಕೊಟ್ಟಾದ್ಮೇಲೆ ಅಡ್ಮಿಟ್ ಆಗಿದ್ದಾರೆ ಅಲ್ಲಿ.